ಮಾಡಿದ್ದಾರೆ. ಈ ಸಂಸ್ಥೆ ಕಟ್ಟಿಂಥ ಉದ್ದೇಶ ಏನಂತಂತಂದರೆ, ಇದು ನಮ್ಮ ಹಾವೇರಿ ಜಿಲ್ಲೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಿಂದ ಹಿಂದುಳಿದಂಥ ಜಿಲ್ಲೆ. ಜಿಲ್ಲೆಯಾಗಿ ಸುಮಾರು 20-27 ವರ್ಷ ಆಯ್ತು.
ಹ್ಮ್
ಹಾಗೆ ಆಗಲೂ ಸಹಿತ ಇಲ್ಲಿ ಇನ್ನೂ ನಾ ಹೇಳ್ಕೊಳ್ಳೋ ಮಟ್ಟಷ್ಟು ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಿಲ್ಲ. ನಾನಿವತ್ತು ಒಂದು ವೈದ್ಯಾಧಿಕಾರಿಯಾಗಿ ಬಂದಾಗ ಇಲ್ಲಿ ಸಾಕಷ್ಟು ಆರೋಗ್ಯದ ನ್ಯೂನ್ಯತೆಗಳನ್ನು ಕಂಡು ಬಂದವು ನನಗೆ.
ಹ್ಮ್
ಪ್ಯಾರಾಮೆಡಿಕಲ್ ಸ್ಟಾಫ್ ಇರಲಿಲ್ಲ, ನರ್ಸಸ್ ಇರಲಿಲ್ಲ. ಅದೇ ಒಂದು ಉದ್ದೇಶಕ್ಕೆ maternal mortality, child infant mortality rate ಅಂದ್ರೆ ಡೆಲಿವರಿ ಆದ ಕೂಡಲೇ ತಕ್ಷಣ ಅವ್ರಿಗೆ ಕೇರ್ ಸಿಗದೆ ಡೆತ್ ಆಗ್ಬಿಡುತ್ತೆ. ಆಮೇಲೆ ಈ ಪ್ರಸೂತಿ ರೋಗ ಏನು ಹೆರಿಗೆ ಸಂದರ್ಭದಲ್ಲಿ ನಾನಾ ಕಾಂಪ್ಲಿಕೇಶನ್ ಆಗಿ ಡೆತ್ ಆಗ್ತಾಯಿದ್ವು. ಅದಕ್ಕೆ ಮೂಲ ಕಾರಣ ಏನಂತಂದ್ರೆ, ನಾವು 24 ಅಬ್ಸರ್ವೇಷನ್ ಮಾಡಲಿಲ್ಲ ಅಂತಂದ್ರೆ, ನಾವು ಟ್ರೀಟ್ಮೆಂಟ್ ಡಾಕ್ಟರ್ ಆದಂಥ ಟ್ರೀಟ್ಮೆಂಟ್ ಬರೆದು ಹೋಗ್ತೀವಿ, ಬಟ್ ಸೂಪರ್ವೈಸರ್ ಮಾಡೋಂಥ ವರ್ಕರ್ ಇರಲಿಲ್ಲ.
ಹ್ಮ್
ಕೇವಲ 10th PUC pass ಆದಂಥ ಹುಡುಗರು ಇಟ್ಕೊಂಡು ನಮ್ಮ ಖಾಸಗಿ ಆಸ್ಪತ್ರೆ ಕೆಲಸ ಮಾಡ್ತಾಯಿದ್ದಾರೆ. ಆಮೇಲೆ ಅವರ ಮುಂದೆ ನಕಲಿ ವೈದ್ಯರನ್ನಾಗಿ ಪರಿವರ್ತನೆ ಆಗ್ತಾರೆ.
ಹೌದು.
ನಾವು ಬೇರೆ ಗಿಡ ಹಚ್ಚಿದವರು ನಾವು, ಆಮೇಲೆ ಬೇರೆ ನಾವು ಕಡಿ ಅಂದ್ರೆ ಹೆಂಗೆ ಆಕಿತ್ತಲ್ಲ ಬರ್ರಿ ಸರ್. ಸೊ ಹೀಗಾಗಿ ನನಗನ್ನಿಸ್ತು ಮೂಲವಾಗಿ ಪ್ಯಾರಾಮೆಡಿಕಲ್ ಹಾಗೂ ನರ್ಸಸ್ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಏನಾದರೂ ಒಳ್ಳೆ ಕ್ವಾಲಿಟಿ ಆಫ್ ಟ್ರೀಟ್ಮೆಂಟ್ ಕೊಡಬೇಕಂದ್ರೆ ಅವ್ರು ಇರಬೇಕು. ಆ ಉದ್ದೇಶ ಅವತ್ತು ಮನಗಂಡು ನಾನು ಒಂದು ಕಾಲೇಜ್ ಸ್ಟಾರ್ಟಿಂಗ್ ಮಾಡಿ ಸ್ವಲ್ಪ ಹೆದರಿಕೆ ಆಯ್ತು ನನಗೆ ಮುಂಜೆ.
ಹ್ಮ್
ಈ ಜಿಲ್ಲೆನಲ್ಲಿ ಎಲ್ಲರೂ ದಾವಣಗೆರೆ, ಗುಲ್ಬರ್ಗ, ಈ ಕಡೆ ನಮ್ಮ ಬೆಳಗಾಂ ಆ ಕಡೆ ಹೋಗ್ತಾರೆ, ಇಲ್ಲಿ ಯಾರು ಬರ್ತಾರೆ ಹಾವೇರಿನಲ್ಲಿ. ಇವತ್ತು ನಮಗೆ ಕೊರೋನಾ ಟೈಮ್ನ ಸ್ಟಾರ್ಟ್ ಮಾಡೋ ಸ್ವಲ್ಪ ಮಟ್ಟಿಗೆ ಹಿಂಜರಿಕೆ ಆಗಿತ್ತು. ತದನಂತರ ಎಲ್ಲ ವಿದ್ಯಾರ್ಥಿಗಳು ನಮ್ಮದು ಗುಣಮಟ್ಟದ ಶಿಕ್ಷಣಕ್ಕೆ ನೋಡಿ ಎಲ್ಲರೂ ಇಲ್ಲಿ ಅಡ್ಮಿಷನ್ ತೊಗೊಂಡ್ರು. ಆಮೇಲೆ ಭಾಳ ಹೆಮ್ಮೆಯ ವಿಷಯ ಅಂತಂತಂದರೆ, ಸುಮಾರು ನಮ್ಮ ರಾಜ್ಯದಲ್ಲಿ 500ಕ್ಕೂ ಹೆಚ್ಚು ನರ್ಸಿಂಗ್ ಕಾಲೇಜ್ ಇದಾವೆ. ಅದರಲ್ಲಿ ನಮ್ಮ ವಿದ್ಯಾರ್ಥಿ 6 ಜನರು ಟಾಪರ್ಸ್ ಯೂನಿವರ್ಸಿಟಿಗೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ಅದು ನಮ್ಮ ಹೆಮ್ಮೆಯ ವಿಷಯ. ಸೊ ಇದರ ಜೊತೆ ಜೊತೆನೇ ಅಲೈಡ್ ಹೆಲ್ತ್ ಸೈನ್ಸು, ಪ್ಯಾರಾಮೆಡಿಕಲ್, ಆಮೇಲೆ BSc, MSc nursing, ಆಮೇಲೆ ಆಯುರ್ವೇದಿಕ್ ಇವೆಲ್ಲವೂ ನಮ್ಮ ಸಂಸ್ಥೆ ಅಡಿನ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀವಿ. ಉದ್ದೇಶ ಇಷ್ಟೇ, ನಮ್ಮ ಜನ ಹೊರಗಡೆ ಎಲ್ಲರಿಗೆ ದುಡ್ಡು ಕೊಟ್ಟು ಹೊರಗೆ ಓದಲಿಕ್ಕೆ ಕಷ್ಟ ಆಗುತ್ತೆ. ಇದ್ದವ್ರು ಮಾಡ್ಬೋದು, ಬಟ್ ಇಲ್ದವ್ರು ಬಡವರು ಏನು ಮಾಡಬೇಕು? ಅಂಥವ್ರಿಗೆ ಒಂದು ಜೀವನಾಡಿ ಇರಲಿ ನಮ್ಮ ಜಿಲ್ಲೆನಲ್ಲಿ ಅಂತ ಫಸ್ಟ್ ಪ್ರಪ್ರಥಮವಾಗಿ ನಮ್ಮ ಹಾವೇರಿ ಜಿಲ್ಲೆ ನರ್ಸಿಂಗ್ ಕಾಲೇಜ್ ಸ್ಟಾರ್ಟ್ ಮಾಡಿದ್ವಿ ನಾವು.
ಎಷ್ಟು ಹೆಮ್ಮೆ ಇದೆಯಲ್ಲ ಸರ್.
ಅದೇ ಭಾಳಷ್ಟು ನನಗೆ ಖುಷಿ ಅನ್ನಿಸ್ತೈತಿ. ಇವತ್ತು ಪ್ರತಿಯೊಂದು ನಮ್ಮ ಆಸ್ಪತ್ರೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ನರ್ಸಿಂಗ್ ಹೋಮ್ನಲ್ಲಿ ಹೋಗಿ ನೀವು ಕೇಳ್ಬೋದು, 7ರಿಂದ 8 ಜನ ಕೆಲಸ. ಅಂದರೆ ನನಗೆ ತೃಪ್ತಿ ಇದೆ. ಅಂದ್ರೆ ಆ ಏನು ಕನಸು ಕಂಡಿದ್ದಾನೋ ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ನನಸಾತಲ್ಲ ಅನ್ನೋದನ್ನು ನನಗೆ ತೃಪ್ತಿ ಇದೆ.
Yes sir.
ಮುಂಬರೋ ದಿನಗಳಲ್ಲಿ ಇನ್ನೂ ಯಶಸ್ವಿಯಾಗಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಇದರ ನಂದು ಯಶಸ್ವಿ ಅಲ್ಲ, ಈ ಜನರ ಏನು ಸಹಕಾರ ಐತಲ್ಲ ಅದು ಮುಖ್ಯ.
Thank you sir.